ಎಲ್ಲ ನನ್ನ ಕನ್ನಡಿಗರಿಗೆ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಅಂತ ಜೋರಾಗಿ ಹೇಳ್ರೋ.
ಕನ್ನಡ ಅಷ್ಟೇ.
ಜೈ ಕರ್ನಾಟಕ ಮಾತೆ ಅಂತೀನಿ, ಜೈ ಅನ್ಬೇಕಾ? ಜೈ ಕರ್ನಾಟಕ ಮಾತೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ಮ ಸ್ನೋವಿ ಮತ್ತು ಅದ್ರ ಮಕ್ಕಳಿಗೆ ಫುಲ್ಲು ಪಾರ್ಟಿ ಕೊಡಿಸ್ಬಿಟ್ಟೆ. ಇವರೆಲ್ಲ ನನ್ನ ಫ್ರೆಂಡ್ಸು, ನಮ್ಮ ಗ್ಯಾಂಗು. ನಿಜ ಹೇಳ್ಬೇಕಂದ್ರೆ ಇವಕ್ಕೂ ನಮ್ಮ ಫ್ರೆಂಡ್ಸ್ಗೂ ಏನೂ ವ್ಯತ್ಯಾಸ ಇಲ್ಲ, ಯಾಕಂದರೆ ಅಷ್ಟು ನಿಯತ್ತಾಗಿರ್ತಾರೆ ನನ್ನ ಫ್ರೆಂಡ್ಸು. ಒಂದು ರೋಣ ಬರ್ತಾ ಇದೆ.
ಕನ್ನಡ ರಾಜ್ಯೋತ್ಸವದ
ಆರ್ಥಿಕ ಶುಭಾಶಯಗಳು.
ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಏನ್ ಹೇಳಕ್ ಇಷ್ಟಪಡ್ತೀಯ ಮಚ್ಚ?
ಏನು ಹೇಳೋದು, ನಾನು ಒಬ್ಬ ಕನ್ನಡಿಗ. ನಮ್ಮದೇ ಆದ ಒಂದು ರಾಷ್ಟ್ರ ಧ್ವಜ, ನಾಡಗೀತೆ ಎರಡು ಹೊಂದಿರೋರು ನಾವೇ ಪುಣ್ಯವಂತರು ಅಂತ ಅನ್ಕೊಂತೀನಿ. ಲಿಪಿಗಳ ರಾಣಿ ನಮ್ಮ ಕನ್ನಡ. ಹೆಮ್ಮೆ ಇದೆ, ಹೆಮ್ಮೆ ಕನ್ನಡಿಗ ನಾನು ಒಬ್ಬ ಅಂದ್ಕೊಂಡಿದ್ದೀನಿ. ಇವತ್ತು ಖುಷಿಗೆ ನಾನು ನಮ್ಮ ಫ್ರೆಂಡ್ಸ್ ಜೊತೆ ಒಂದು ಸ್ವಲ್ಪ ಸ್ವೀಟ್ ಎಲ್ಲ ಹಂಚಿದ್ದೀನಿ.
ಅದನ್ನ ಹಾಕೋವಾಗ ಅದು ನಾಯಿಗಳು ಬರ್ಬೇಕಾ?
ಏಯ್, ಅವರೆಲ್ಲ ನಮ್ಮ ಫ್ರೆಂಡ್ಸ್ ಕಣ, ನಾಯಿ ಏನು ಬರ್ದವನ.
ನಾಯಿಗಳು ನಿನ್ ಫ್ರೆಂಡ್ಸ್?
ಯಾಕೆ ಎತ್ತ ಏನು ಕೆಳಗಡೆ ಹಿಡಿತಾ?
ಹಿಂಗ್ ಸಕ್ಕತ್ತಾಗೈತೆ ನೋಡು ಮೇಲೆ.
ನನ್ನ ಗಡ್ಡನೇ ಬಂದಿಲ್ಲ. ಮೇಲ್ಗಡೆಯಿಂದ ಹಿಡಿ, ಅಟ್ಲೀಸ್ಟ್ ಗಡ್ಡನೇ ಬಂದಿಲ್ಲ ನನಗೆ.
ಈಗ ಓಕೆನಾ? ಇನ್ನು ಬೆಳ್ಳ
ಕಳ್ಳನ್ ಥರ ಕಾಣ್ತೀನಿ ಮೇಲ್ಗಡೆಯಿಂದ ಹಿಡಿದ್ರೆ.
ಸಂದೀಪಣ್ಣನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯ?
ನಮ್ ಸಂದೀಪ್ ಅಣ್ಣಂದ್ರೆ ನಮ್ ಜೀವ ಅಲ್ಲ. ನಮ್ ಸಂದೀಪ್ ಅಣ್ಣ ಬಗ್ಗೆ ಒಂದ್ ದಪ್ಪ ಮಾತಾಡ್ಬಿಟ್ರೆ ಒಂದ್ಸಲ ಅಂಕು ಡುಮ್ಕು, ಈ ಸಲ ಹಂಗೆಲ್ಲ ಅಮ್ಮ ಡುಮ್ಮು ಡುಮ್ಮ. ಸಂದೀಪ್ ಅಣ್ಣ ಅಲ್ಲಿ ಹೋಯ್ತಿದ್ದಾರೆ ಮನೆಗೆ. ಸಂದೀಪ್ ಅಣ್ಣಂಗೆ, ಸಂದೀಪ್ ಅಣ್ಣಂಗೆ, ನಾವೆಲ್ಲ ಸಂದೀಪ್ ಅಣ್ಣ ಬೇಡ.
ಬಾವುಟಕ್ಕೊಂದು ನಮಸ್ಕಾರ ಹಾಕೊಂಡು ಹಂಗೆ ಸ್ಟೈಲಾಗಿ ಒಂದು ವಾಕಿಂಗ್ ಹೋಗಿ ಬಂದೆ ಗುರು ಸುತ್ತ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.